RCB ಗೆದ್ದ ನಂತರ ಪಾಯಿಂಟ್ಸ್ ಟೇಬಲ್ನಲ್ಲಿ ದೊಡ್ಡ ಬದಲಾವಣೆ. ಇದೇ ಥರ RCB ಆಡಿದ್ರೆ ಫೈನಲ್ಗೆ ಎಂಟ್ರಿ ಖಚಿತ. CSK ಇದೇ ಥರ ಆಡಿದ್ರೆ ಹೊರಗೆ ಫಿಕ್ಸು. RCB ಆರ್ಭಟ, CSK ಧೂಳಿಪಟ. CSK ತಂಡವನ್ನು ಧೂಳಿಪಟ ಮಾಡಿದ ನಂತರ RCB ಅಭಿಮಾನಿಗಳು ಹೇಳ್ತಿರೋದು ಒಂದೇ, ಈ ಸಲ ಕಪ್ ನಮ್ಮದೇ, ನಾವು ಫೈನಲ್ಗೆ ಹೋಗೋದು ಕನ್ಫರ್ಮ್. ಸೂಪರಾಗಿ ಆಡಿದ್ದು ಯಾರು ಅಪ್ಪ ಅಂದರೆ Ms Dhoni. ಹಿಂದೆ ಕೀಪಿಂಗ್ ಚೆನ್ನಾಗಿ ಮಾಡ್ತಾರೆ, ಅವರ ಬ್ಯಾಟಿಂದ ಸಿಕ್ಸು ಕೂಡ ಬರುತ್ತೆ. ಸಖತ್ತಾಗಿ ಆಡಿದ್ದು ನಮ್ಮ RCB. Batting, bowling, fielding ಎಲ್ಲ ಸೂಪರಾಗಾಯಿತು. CSK ವಿರುದ್ಧ ಗೆದ್ದ ನಂತರ ಪಾಯಿಂಟ್ಸ್ ಟೇಬಲ್ ಹೇಗಿದೆ ಗೊತ್ತಾ? ಈ ರೀತಿ ಇದೆ ಗುರು. Number 1 RCB, number 2 Lucknow, number 3 Punjab, number 4 DC, number 5 SRH, number 6 KKR, number 7 CSK, 8 Mumbai, 9 GT, 10 Rajasthan Royals. RCB ತಂಡ ನಂಬರ್ 1, 2ಕ್ಕೆ 2 ಗೆದ್ದಿದ್ದೀವಿ. ನಮ್ಮ net run rate unmatchable, unbelievable ಅಂತ ಹೇಳ್ಬೋದು. +2.226 ಇದೆ. 4 ಪಾಯಿಂಟ್ಸ್ ನಾವು ಗೆದ್ದಿದ್ದೀವಿ. ಲಕ್ನೋ ತಂಡ 2 ಅಂಕ, ಪಂಜಾಬ್ 2 ಅಂಕ, ಡೆಲ್ಲಿ ಕ್ಯಾಪಿಟಲ್ಸ್ 2 ಅಂಕ, SRH 2 ಅಂಕ, KKR 2 ಅಂಕ, CSK 2 ಅಂಕ. ಮುಂಬೈ, GT, Rajasthan Royals ಇನ್ನೂ ಕೂಡ ಮ್ಯಾಚ್ ಗೆದ್ದಿಲ್ಲ. RCB ತಂಡ ಇವಾಗ 2ಕ್ಕೆ 2 ಗೆದ್ಕೊಂಡು ಬಲಿಷ್ಠ ತಂಡವಾಗಿ ಕಾಣಿಸ್ತಿದೆ ಗುರು. CSK ತಂಡವನ್ನು ಸುಮ್ಮನೆ ಹೊಡೆದು ಕಳಿಸ್ಬಿಟ್ರು, ತಲೆ ಮೇಲೆ ಮುಟ್ಬಿಟ್ಟು ಕಳಿಸಿದ್ರು. ಸುಮಾರು ಜನ ಹೇಳ್ತಾ ಇದ್ರು RCB ತಂಡದ ಸ್ಪಿನ್ ಅಟ್ಯಾಕ್ ಇಲ್ಲ ಅಂತ, ಆದರೆ ಸ್ಪಿನ್ನು ಕೂಡ ಸಖತ್ತಾಗಿದೆ ಅಂತ ಪ್ರೂವ್ ಮಾಡ್ತಾ ಇದ್ದಾರೆ. ಲಿವಿಂಗ್ಸ್ಟನ್ 2 ವಿಕೆಟ್ನ ತೆಗಿತಾರೆ ಚೆನ್ನೈನಲ್ಲಿ. ಇದು RCBಯ ಬೆಂಚ್ ಸ್ಟ್ರೆಂತ್ ಅಂತ ಹೇಳ್ಬೋದು. RCB ಬಲಿಷ್ಠವಾಗಿದೆ ಗುರು, ಬೆಂಕಿ ಅಂತ ಹೇಳ್ಬೋದು. ಪಾಯಿಂಟ್ಸ್ ಟೇಬಲಲ್ಲಿ RCBನೇ ರಾಜ, ನಂಬರ್ 1 ತಂಡ ನಾವು. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, RCB ತಂಡ CSK ವಿರುದ್ಧ ಗೆದ್ದ ನಂತರ ಪಾಯಿಂಟ್ಸ್ ಟೇಬಲಲ್ಲಿ ನಂಬರ್ 1 ಸ್ಥಾನದಲ್ಲಿ ಉಳಿದುಕೊಂಡಿದೆ ಅಂತ. CSK ಕೆಳಗಡೆ ಹೋಗಿ ಬಿದ್ದಿದೆ.